America ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮ. ಇಂದು ಭಾರತ ಪಾಕ್ ಡಿಜಿಎಂಒಗಳ ಹೈ ಲೆವೆಲ್ ಸಭೆ. ಕುತೂಹಲ ಮೂಡಿಸಿದ ಉಭಯ ರಾಷ್ಟ್ರಗಳ ಮೀಟಿಂಗ್. ಭಾರತದ ಗಡಿ ಭಾಗದಲ್ಲಿ ಸೇನೆ ಕಟ್ಟೆಚ್ಚರ. ಬ್ಲಾಕ್ಔಟ್ ಬಳಿಕ ರಾಜಸ್ಥಾನ, ಜಮ್ಮು ಶಾಂತ. ಅಖ್ನೂರ್ನಲ್ಲೂ ಎಂದಿನಂತೆ ಜನಜೀವನ. ಜಮ್ಮು ಕಾಶ್ಮೀರದ ವಿಷಯಕ್ಕೆ ಮೂರನೇವರ ಮಧ್ಯಸ್ಥಿಕೆ ಬೇಡ. ಪಾಕ್ ಬಾಲ ಬಿಚ್ಚಿದ್ರೆ ತುಂಡರಿಸ್ತೀವಿ. ಅಮೆರಿಕಾಗೆ ಪ್ರಧಾನಿ ಮೋದಿ ಸ್ಪಷ್ಟ ಸಂದೇಶ. ವಿಶೇಷ ಅಧಿವೇಶನಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಆಗ್ರಹ. ಕದನ ವಿರಾಮ ಘೋಷಣೆ ಕುರಿತು ಚರ್ಚೆಗೆ ಒತ್ತಾಯ. ಕ್ರೆಡಿಟ್ ನಮಗೆ ಬೇಕಿಲ್ಲ, ದೇಶ ಮುಖ್ಯವೆಂದ ಖರ್ಗೆ. ಕಾಮಿಡಿ ಕಿಲಾಡಿಯ ಹಾಸ್ಯ ನಟ ರಾಕೇಶ್ ಪೂಜಾರಿ ನಿಧನ. ಬಿಪಿ ಲೋ ಆಗಿ ಕಾಮಿಡಿ ಸ್ಟಾರ್ ಕೊನೆ ಉಸಿರು. ಕನ್ನಡ ನಟ ನಟಿಯರಿಂದ ಸಂತಾಪ.